ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
2 ಅರಸುಗಳು 20ನೇ ಅಧ್ಯಾಯ 5ನೇ ವಚನ.
ಹ್ಮ್ ಹ್ಮ್
ನೀನು ಹಿಂತಿರುಗಿ ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ,
ಹ್ಮ್ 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 ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ಹ್ಮ್
ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣಹೊಂದಿ ನಾಡದು ನನ್ನ ಆಲಯಕ್ಕೆ ಬರುವಿ.
ಹ್ಮ್ ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ನಿನ್ನ ಕಣ್ಣೀರನ್ನು ನೋಡಿದ್ದೇನೆ.
ನೋಡಿದ್ದೇನೆ. ಆಮೇನ್, ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ದೇವರು ಪ್ರಾರ್ಥನಾ ಕೇಳ್ತಾನ, ಕಣ್ಣೀರು ನೀವು ಸುರಿಸೋದು ದೇವರು ನೋಡ್ತಾನ.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ಕಣ್ಣೀರು ನೋಡ್ತಾನ, ನಿಮ್ಮ ಹೃದಯ ನೋಡ್ತಾನ, ನಿಮ್ಮನ್ನು ನೋಡ್ತಾನ, ಪ್ರಾರ್ಥನೆ ಕೇಳ್ತಾನ.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ಏನು ನೀವು ಪ್ರಾರ್ಥನೆ ಮಾಡಿದ್ದಿ, ಅದು ಏನು ನೀವು ಪ್ರಾರ್ಥನೆ ಮಾಡೋರಾಗಿರಿ, ಅದೆಲ್ಲ ದೇವರು ಕೇಳ್ಯಾನ. ಕೇಳಿಲ್ಲ ಅಂತಿಲ್ಲ, ವ್ಯರ್ಥ ಆಗಿಲ್ಲ ನಿಮ್ಮ ಪ್ರಾರ್ಥನಾ, ದೇವರು ಕೇಳ್ಯಾನ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ. ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳ್ಯಾನ. ಯಾವ ವಿಷಯಕ್ಕಾಗಿ ನೀವು ಪ್ರಾರ್ಥನೆ ಮಾಡಿರಿ ಅದು ದೇವರೆಲ್ಲ ಕೇಳ್ಯಾನ, ಕಿವಿ ಕೊಟ್ಟನ ಅಂತ ಅರ್ಥ.
ಆಮೇನ್, ಹಲ್ಲೆಲೂಯಾ.
ನಿನ್ನನ್ನು ನೋಡ್ಯಾನ, ನಿನ್ನ ಕಣ್ಣೀರುಗಳನ್ನು ನೋಡ್ಯಾನ.
ಆಮೇನ್, ಹಲ್ಲೆಲೂಯಾ.
ನೀನು ಅತ್ತುಕೊಂಡು ಪ್ರಾರ್ಥನೆ ಮಾಡೋದು ದೇವರು ನೋಡ್ಯಾನ.
ಹಲ್ಲೆಲೂಯಾ.
ನೀನು ಗೋಳಾಡ್ತಾ ಪ್ರಾರ್ಥನೆ ಮಾಡೋದು ದೇವರು ನೋಡ್ಯಾನ.
ಆಮೇನ್,
ಜೋರ್ ಆರಾಧನೆ ಮಾಡಿ ದೇವರ ಹತ್ರ ಪ್ರಾರ್ಥಿಸುವಾಗ ದೇವರು ನಿನ್ನನ್ನು ಶಬ್ದ ಕೇಳ್ಯಾನ, ನಿನ್ನ ಪ್ರಾರ್ಥನೆ ಶಬ್ದ ಕೇಳ್ಯಾನ.
ಹಲ್ಲೆಲೂಯಾ.
ನನ್ನ ಪ್ರಾರ್ಥನೆ ಕೇಳಿಲ್ಲೇನು? ಕೇಳೇನ. ಮತ್ತೆ ಯಾಕೆ ಕಾರ್ಯ ಆಗವಲ್ದು? ಆಗ್ಲಕತ್ತದ. ಯಾಕ? ದೇವರ ಇಚ್ಛೆ ಏನಾದಂತಂದ್ರೆ ಇನ್ನ ಪ್ರಾರ್ಥನದಾಗ ಬೆಳೀರಿ, ಇನ್ನ ದೇವರು ಅದ್ಭುತಗಳು ಮಾಡ್ತಾನ.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ಪ್ರಾರ್ಥನಾ ಅಂದ ಶಬ್ದ ಏನಾದ ಗೊತ್ತಾ? ದೇವರೊಟ್ಟಿಗೆ ಮಾತಾಡೋದು. ನೀವು ಮಾತಾಡ್ತಾ ಇರ್ಬೇಕು ದೇವರೊಟ್ಟಿಗೆ. ಎಷ್ಟು ದಿವಸ ಮಾತಾಡ್ಬೇಕ್ರಿ? ನಮ್ಮ ಕೆಲ್ಸ ಆಗವಲ್ದು, ನಾನು ರೋಗದಾಗಿದ್ದೀನಿ, ನಾನು ಪ್ರಾಬ್ಲಮ್ದಾಗಿದ್ದೀನಿ, ನಾನು ಸಮಸ್ಯೆದಾಗಿದ್ದೀನಿ, ನಾನು ಕಷ್ಟದಾಗಿದ್ದೀನಿ, ನಾನು ಕಣ್ಣೀರು ಸುರಿಸ್ತಾನೆ ಇದ್ದೀನಿ, ನನಗೆ ಬಿಡುಗಡೆ ಯಾಕೆ ಆಗ್ತಾ ಇಲ್ಲ? ದೇವರಿಗೆ ಸ್ತೋತ್ರ. ಬಿಡುಗಡೆ ಆಗ್ತಾ ಅದು ಒಂದ್ ಟೈಮಿಗೆ ಆಗ್ತದ. ನಿನಗ ಕಣ್ಣೀರ್ಲಿಂತ ಪ್ರಾರ್ಥನಾ ಕೂಡ್ಸನಲ್ಲ, ನಿನಗ ಗೆದ್ದಿಸಕತ್ತಾನ.
ಆಮೇನ್, ಹಲ್ಲೆಲೂಯಾ.
ಬಿಡುಗಡೆ ಇವತ್ತೇ ಆಗ್ಬೋದು, ಬಿಡುಗಡೆ ನಾಳೆ ಆಗ್ಬೋದು, ಬಿಡುಗಡೆ ಇವತ್ತು ಸಾಯಂಕಾಲ ಆಗ್ಬೋದು. ಆದ್ರೆ ನೀವು ಕಣ್ಣೀರಿಂತ ಪ್ರಾರ್ಥನೆ ಮಾಡಕತ್ತಿರಲ್ಲ, ನೀವು ಗೆದ್ದಕತ್ತೀರಿ. ಅದ್ರ ಆ ಸ್ಥಾನದಾಗ ನೀವು ಕುಂತು ಪ್ರಾರ್ಥನೆ ಮಾಡಕತ್ತಿರಲ್ಲ, ಅಲ್ಲಿ ನೀವು ಗೆದ್ದಿತಾ ಇದ್ರಿ.
ಆಮೇನ್, ಹಲ್ಲೆಲೂಯಾ. ಆಮೇನ್, ಹಲ್ಲೆಲೂಯಾ.
ನಿಮಗೆ ಗೊತ್ತಾಗವಲ್ದು, ನೀವು ಮೆಲ್ಲ ಮೆಲ್ಲ ಗೆದ್ದಿತಾ ಇದ್ರಿ. ನಿಮ್ಮ ಪ್ರಾರ್ಥನೆ ದೇವರು ಕೇಳಿ ಗೆದ್ದಿಸ್ತಾ ಬರಕತ್ತನ. ನಿಮ್ಮ ಕಣ್ಣೀರನ್ನು ನೋಡಿ ಕೇಸಿ ನಿಮಗೆ ದೇವರು ಏನ್ ಮಾಡ್ತಾ ಇದ್ದಾನೆ?
ಆಮೇನ್,
ದೇವರು ಗೆದ್ದಿಸಕತ್ತನ. ನಿಮಗ ಸಮಸ್ಯೆ ಆದ ಆ ಸಮಸ್ಯೆ ಒಂದು ಸೆಕೆಂಡ್ದಾಗ ದೇವರು ಬಿಡುಗಡೆ ಕೊಡ್ತಾರ. ಆದ್ರೆ ಗೆಲುವು ಬೇಕಲ್ಲ, ಮೆಲ್ಲ ಮೆಲ್ಲ ಗೆಲುವು ಕೊಡಕತ್ತನ, ಮೆಲ್ಲ ಮೆಲ್ಲನೇ ದೇವರು ಗೆದ್ದಿಸಕತ್ತನ.
ಆಮೇನ್, ಆಮೇನ್,
ಆ ಗೆಲುವು ಸಲಗಾಗಿ ನಿಮ್ಮನ್ನ ಪ್ರಾರ್ಥನೆ ಇನ್ನೂ ಮಾಡು ಅಂತ ಇದ್ದಾನೆ ದೇವರಿಗೆ.
ಆಮೇನ್, ಹಲ್ಲೆಲೂಯಾ.
ಕೆಲವೊಂದು ಆತ್ಮ ದುಷ್ಟಾತ್ಮಗಳು ಕಣ್ಣೀರಿಂತ ಪ್ರಾರ್ಥನಾ, ಉಪವಾಸದ ಪ್ರಾರ್ಥನಾ ಕುಂತಾನೆ ಅವು ದಿಡವಾಗಿ ಪ್ರಾರ್ಥನಾ ಕುಂತಾಗೇನೆ ಓಡ್ತಾವ. ನೀವು ಕಣ್ಣೀರ ಪ್ರಾರ್ಥನೆಲಿಂತ ಉಪವಾಸದ ಪ್ರಾರ್ಥನೆಲಿಂತ ದಿಡವಾಗಿ ಪ್ರಾರ್ಥನೆ ಮಾಡಿದಾಗನೇ ಆ ದುಷ್ಟಾತ್ಮ ಓಡ್ತಾವ.
ಓಡಲೇ.
ನಿನ್ನ ದೇವರು ಕೇಳಿಲ್ಲ ಅಂತಿಲ್ಲ, ಕೇಳನ, ಬಿಡುಗಡೆ ಸಮಯ ಆದ, ಆದ್ರೆ ಗೆಲುವು ಸಮಯ ಈಗ್ಲಿಂತಾನೆ ಸ್ಟಾರ್ಟ್ ಆಗ್ಯದ.
Amen.
ನೀನು ಗೆಲ್ಲುತ್ತಾ ಬರ್ತಾ ಇದ್ದಿ, ಆದ್ರೆ ನಿನಗೆ ತಿಳಿಯವಲ್ದು.
Hallelujah.
ದೇವರು ನಿಮಗೆ ಗೆಲುವು ಕೊಡಕತ್ತಾನ. ಯಾಕ? ನಿಮ್ಮ ಪ್ರಾರ್ಥನೆ ಅಷ್ಟು ಬಲವುಳ್ಳದಾದ, ನಿಮ್ಮ ಪ್ರಾರ್ಥನದಾಗ ಅಷ್ಟು ಸಾಮರ್ಥ್ಯ ಅದ, ನಿಮ್ಮ ಪ್ರಾರ್ಥನದಾಗ ಅಷ್ಟು ಶಕ್ತಿ ಕೊಟ್ಟನ ದೇವರು.
Amen. Hallelujah. Amen. Hallelujah.
ನಿಮಗ ಅರ್ಥ ಆಗ್ತಾ ಇಲ್ಲ, ನೀವು ಗೆದಿತಾ ಬರ್ತಾ ಇದ್ರಿ. ಎಲ್ಲಾರ ನಡುವೆ ನೀವು ಗೆಲ್ಲಕತ್ತೀರಿ, ಎಲ್ಲಾರ ನಡುವೆ, ರೋಗಗಳ ನಡುವೆ ನೀವು ಗೆಲ್ಲಕತ್ತೀರಿ, ದುಷ್ಟಾತ್ಮಗಳ ನಡುವೆ ಗೆಲ್ಲಕತ್ತ, ಚಿಕ್ಕಿಟ್ಟು ಜನರ ಮುಂದೆ ನೀವು ಗೆಲ್ಲುತ್ತಾ ಬರಕತ್ತೀರಿ. ನಿಮಗ ಅರ್ಥ ಆಗಿಲ್ಲ. ದೇವರಿಗೆ ಸ್ತೋತ್ರ, ನೀವು ಗೆದ್ದೀರಿ.
Amen.
ನಿಮ್ಮ ಪ್ರಾರ್ಥನೆ ಕೇಳ್ಯಾನ, ನಿಮ್ಮ ಪ್ರಾರ್ಥನೆ ವ್ಯರ್ಥ ಆಗಿಲ್ಲ ಮಗಳೇ, ನಿಮ್ಮ ಪ್ರಾರ್ಥನೆ ವ್ಯರ್ಥ ಆಗಿಲ್ಲ ಮಗನೇ.
Hallelujah. Amen. Hallelujah.
ನೀವು ಧೈರ್ಯ ಕಳ್ಕೋಬಾರ್ರಿ, ಬಲ ಉಳ್ಳವರಾಗ್ರಿ, ಇನ್ನ ಧೈರ್ಯದಿಂದ ತುಂಬರಿ. ನಿನ್ನ ದೇವರು ನಿನ್ನ ಪ್ರಾರ್ಥನೆ ಕೇಳಿ ನಿಮಗೆ ಜಯ ಕೊಡಕತ್ತನ.
Amen.
ಕೇಳಿ ನಿಮ್ಮ ಪ್ರಾರ್ಥನವನ್ನು ದೇವರು ಉತ್ತರ ಕೊಡಕತ್ತನ. ಇನ್ನ ಸ್ವಲ್ಪ ಟೈಮು ನೀವು ಗೆದ್ದೀರಿ, ಆದ್ರೆ ಜಯ ಸಿಕ್ಕದ, ಬಿಡುಗಡೆ ಸಿಗಲಕತ್ತದ.
Amen. Hallelujah.
ಜಯ ಸಿಕ್ಕದ ಪ್ರಾರ್ಥನದು ಬಿಡುಗಡೆ. ಇನ್ನ ಸ್ವಲ್ಪ ಟೈಮ್ ಧೈರ್ಯ ಕಳ್ಕೊಬಾಡ್ರಿ, ಧೈರ್ಯದಿಂದ ಇರ್ರಿ. ಗೆಲುವು ದೇವರು ಕೊಡಕತ್ತಾನಂತಂದ್ರೆ ಬಿಡುಗಡೆ ಕೂಡ ಕೊಡಕತ್ತನ.
Amen.
ನಿಮ್ಮ ಕಣ್ಣೀರು ವ್ಯರ್ಥ ಆಗಿಲ್ಲ, ದೇವರು ಜಮ ಇಟ್ಟಾನ.
Hallelujah. Amen. Hallelujah.
ನಿಮ್ಮ ಪ್ರಾರ್ಥನೆ ವ್ಯರ್ಥ ಆಗಿಲ್ಲ, ದೇವರು ಕೇಳ್ಯಾನ.
Amen.
ನೀವು ಧೈರ್ಯದಿಂದ ಇರ್ಬೇಕು.
Hallelujah.
ದೇವರು ನಿಮ್ಗೆ ಆಶೀರ್ವಾದ ಕೊಡಕತ್ತನ, ದೇವರು ಗೆಲುವು ಕೊಡಕತ್ತನ, ದೇವರು ನಿಮ್ಮ ಕುಟುಂಬಕ್ಕೇನೆ ಜಯ ಕೊಡಕತ್ತನ, ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡಕತ್ತನ. ಆಮೇನ್. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಅರಸುಗಳು 20ನೇ ಅಧ್ಯಾಯ 5ನೇ ವಚನ.
ಎಸ್ ಪ್ರಭು ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ.
ಕರ್ತನೆ ಸ್ವಾಮಿ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ ಎಂಬುದಾಗಿ ಕರ್ತನೆ ಅಪ್ಪ ನೀವು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಹೌದು ತಂದೆ ಸ್ತೋತ್ರ. ಎಸ್ ಪ್ರಭು ಸ್ತೋತ್ರ.
ಅಪ್ಪ ಕರ್ತನೆ, ಎಷ್ಟೋ ಅನೇಕ ಆತ್ಮಗಳಿಗೆ ದೇವರ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಕಣ್ಣೀರನ್ನು ನೋಡಿದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಉತ್ತರ ದೇವರು ಜಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಹೌದು ತಂದೆ ಸ್ತೋತ್ರ. ಯೇಸು ಸ್ತೋತ್ರ.
ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord. Praise.